ಈಗಾಗಲೇ ಅವರೇ ಹೇಳಿದ್ರಲ್ಲ ಅಂತ ಅದಕ್ಕೆ ಹೇಳ್ತಾ ಇದ್ದೀನಿ.
ನೀವು ಹೇಳಿ ಸರ್, ಪ್ಲೀಸ್ ನೀವು ಹೇಳಿ ಸರ್.
ಈಗಾಗಲೇ ಈ ವಿಚಾರ ನನ್ನ ಗಮನಕ್ಕೆ ಬಂದಿದೆ. ಬಂದು ಅರಣ್ಯ ಇಲಾಖೆಯ ಡಿ ಸಿ ಎಫ್ ಅವ್ರನ್ನ ಕರೆಸಿ ಈಗಾಗಲೇ ನಾನು ಮಾತುಕತೆ ಆಡಿದ್ದೀನಿ. ನಿನ್ನೆ ಕೂಡ ಕಾರ್ಯಕ್ರಮ ಇದ್ದಾಗ ಜಿಲ್ಲಾ ಉಸ್ತುವಾರಿ ಸಚಿವರು ವಿಶೇಷವಾಗಿ ಈ ವಿಚಾರದಲ್ಲೇ ಕರೆಸಿ ಮಾತಾಡಿದ್ದಾರೆ. ನಾನು ನಾಳೆ ಇವತ್ತು ನಾಳೆ ನಾಳಿದ್ದು ಎರಡು ದಿನದಲ್ಲಿ ಒಂದು ಸಭೆ ಮಾಡ್ತಾ ಇದ್ದೀನಿ. ಈಗ ನೀವೇನು ಹೇಳ್ತಾ ಇದ್ದೀರಿ, ನಿಮ್ಮ ಅರಣ್ಯದ ನೋಟಿಫಿಕೇಶನ್ ಆಗಿದ್ದು ಅದಕ್ಕೆ ದಾಖಲಾತಿಗಳೆಲ್ಲ ಸ್ಪಷ್ಟವಾಗಿದ್ದರೆ ಮತ್ತು ಈ ಜಂಟಿ ಸರ್ವೇಲಾಗಿ ಎಲ್ಲವೂ ಸರಿಯಾಗಿದ್ದರೆ ಅದ್ರ ಬಗ್ಗೆ ರೈತರೇನು ತಕರಾರಿಲ್ಲ. ಆದರೆ ರೈತರಿಗೆ ಮಂಜೂರಾಗಿರುವ ಏನು ಭೂಮಿಗಳಿದೆ ಅದು ಸಣ್ಣ ಪ್ರಮಾಣದಲ್ಲೇ ನಾವು ಮಂಜೂರು ಮಾಡಿರೋಕೆ ಸಾಧ್ಯ.
ಹೌದು ಸರ್, ಎರಡು ಎಕರೆ ಮೂರು ಎಕರೆ.
ನಾವೇನು ದೊಡ್ಡ ದೊಡ್ಡದೇನು ಪ್ರಮಾ ಮಂಜೂರು ಮಾಡಿರೋದಿಲ್ಲ, ಸರ್ಕಾರದಲ್ಲಿ ಅವಕಾಶ ಇಲ್ಲ.
ಎರಡು ಎಕರೆ ಮೂರು ಎಕರೆ ಎರಡು ಎಕರೆ ಮೂರು ಎಕರೆ.
ಸೊ ಅಂಥವರಿಗೆ ಯಾವುದೇ ರೀತಿಯಲ್ಲೂ ತೊಂದರೆ ಆಗಬಾರ್ದು. ಉದಾಹರಣೆ ಕೇದಗಾನಹಳ್ಳಿದು ನೀವು ಹೇಳ್ತಾ ಇದ್ರಿ, ಅದ್ರದ್ದು ನಾನೇ ಅದನ್ನು ಖುದ್ದು ಅವ್ರ ಜೊತೆಲಿ ಕೋಆರ್ಡಿನೇಟ್ ಮಾಡಿದ್ದೀನಿ. ಯಾಕೆಂದರೆ ಅವ್ರು ಕೋರ್ಟ್ಗೆ ಹೋಗಿ ಬಂದು ಒಂದು ಏನಾದ್ರು ಒಂದು ನಿರ್ದೇಶನ ಇದ್ದಾಗ ಕೋರ್ಟ್ ನಿರ್ದೇಶನವನ್ನು ಪಾಲಿಸಬೇಕಾದ ಎಲ್ಲರೂ ಜವಾಬ್ದಾರಿ.
ಹೌದು ಸರ್,
ಆ ಜವಾಬ್ದಾರಿಯನ್ನು ನೀವು ನಿರ್ವಹಿಸಬೇಕು, ಅಲ್ಲಿ ಲೋಪ ಆಗಬಾರ್ದು ಅಂತ ಕೂಡ ನಾವು ಅವರಿಗೆ ಡೈರೆಕ್ಷನ್ ಕೊಟ್ಟಿದ್ದೀನಿ. ಸೊ ಸತ್ ನಾಳೆ ಅಥವಾ ನಾಡಿದ್ದು ಅವರೆಲ್ಲ ನಿಮ್ಮ ಆಫೀಸರ್ಸು ಮತ್ತು ಜಿಲ್ಲೆಯಲ್ಲಿ ಬೇರೆ ಕಡೆಯಲ್ಲಿ ಈ ರೀತಿ ಒತ್ತುವರಿ ತೆರವುಗೊಳಿಸೋ ಕಾರ್ಯಕ್ರಮ ಆಗ್ತಾ ಇದೆ, ಅದ್ರ ಬಗ್ಗೆ ಅವ್ರ ಜೊತೆ ಇನ್ನೊಂದು ಸರಿ ನಾನು ಮಾತಾಡಿ ಅದು ತಕ್ಷಣಕ್ಕೆ ನಾವು ಕ್ರಮ ತಗೋತೀವಿ. ರೈತರುಗಳಿಗೆ ಅನ್ಯಾಯ ಆಗದೆ ಇರುವಂಗೆ, ಒಕ್ಕಲೆಬ್ಬಿಸದೇ ಇರುವ ಹಾಗೆ ಏನು ಕ್ರಮ ಕಾನೂನಿನ ಒಳಗಡೆ ತಗೋಬೇಕು ಅಷ್ಟನ್ನು ಕೂಡ ನಾವು ಮಾಡ್ತೇನೆ. ಇದು ಒಂದು. ಎರಡನೇದು, ಒಡ್ರಳ್ಳಿದು ನಾನೇ ಅವತ್ತು ನನಗೆ ರಾತ್ರಿ ಒಂಬತ್ತು ಗಂಟೆಗೆ ನಾರಾಯಣಗೌಡರು ಯಾರೋ ಫೋನ್ ಮಾಡಿದ್ರು, ನಿಮ್ಮ ರೈತರೇ ನನಗೆ ಫೋನ್ ಮಾಡಿದ್ದು, ನಮ್ಮ ಆಫೀಸರ್ಸ್ ಯಾರು ಫೋನ್ ಮಾಡಿಲ್ಲ. ನಾನು ಕೆ ಜಿ ಎಫ್ ತಹಶೀಲ್ದಾರ್ನ ತಕ್ಷಣ ಅವರಿಗೆ ಕಳಿಸಿ ರಾತ್ರಿ ಬಂದಿದ್ದಾರೆ ನನಗೆ. ಅಲ್ಲಿ ಏನೇನಾಯ್ತು ಎಲ್ಲ Photos ಒಂದೊಂದು ನಿಮಿಷಕ್ಕೂ ನಾನು ತಗೊಂಡು, ಯಾಕೆಂದ್ರೆ ನಾನು ಈ ಊರು ಬಿಟ್ಟು ಎಲ್ಲೂ ಹೋಗೋದಿಲ್ಲ, ರಾತ್ರಿ ಯಾವತ್ತು ಕರೆದ್ರು ನಾನು ಇರ್ತೀನಿ.
ಹೌದು ಹೌದು ಬಂದೆ.
ಅವತ್ತು ನಾನು ತಕ್ಷಣ ಕರೆಸಿ ಇಮಿಡಿಯೇಟ್ ಆಗಿ ಅರ್ಚನ್ ಅವ್ರ ಜೊತೆಯಲ್ಲಿ ಮಾತಾಡಿ, ಯಾರು ನಮ್ಮ N H A P D ಇದಾರೆ ಅವರು, ಇದು ಬ್ಯಾಂಗ್ಳೂರ್ ಚೆನ್ನೈ ಎಕ್ಸ್ಪ್ರೆಸ್ ಇದು,
ಅದು ಬೇರೆ ಅದು ಬೇರೆ.
ಹೌದು ಸರ್.
ಈ ಎನ್ ಎಚ್ ಐ ಬೇರೆ, ಅದು ಬೇರೆ ಆಯ್ತಾ.
ಇಲ್ಲ, ಇದಲ್ಲ ಸರ್. ಹೌದು ಹೌದು ಹೌದು
ಆ ಕಾರಣಕ್ಕಾಗಿ ಏನಾಗಿ ಹಿಂದೆ ಇವರೆಲ್ಲ ಈ ಮಣ್ಣಿಗೋಸ್ಕರ ದೊಡ್ಡ ದೊಡ್ಡ ಹಳ್ಳಗಳು ಮಾಡಿ ಹೊಟ್ಟೋಗಿದ್ದಾರೆ.
ಹೌದು ಸರ್,
ನಾನು ಇದನ್ನು ವಿಡಿಯೋ ತರ್ಸ್ಕೊಂಡು ಕೂಡ ನೋಡಿದೆ, ಅವರು ಫೆನ್ಸಿಂಗ್ ಕೂಡ ಹಾಕಿದ್ದಾರೆ, ಆದರೂ ಕೂಡ ಸಮರ್ಪಕವಾಗಿಲ್ಲ, ವೈಜ್ಞಾನಿಕವಾಗಿಲ್ಲ ಅನ್ನೋದು ಕೂಡ ಗಮನಿಸಿ ಅವ್ರಿಗೆ ಅವತ್ತೇ ಹೇಳಿದ್ದೀನಿ, ನೀವು ಇಮಿಡಿಯೇಟ್ ಅವತ್ತು ನೆಕ್ಸ್ಟ್ ಡೇ ಬರಬೇಕಾಗಿತ್ತು, ಒಂದು ಮಧ್ಯೆ ರಜಾ ಬಂತು, ಅದು ನೀವು ಗಮನಿಸಿರ್ಬೇಕು, ಸೆಂಟ್ರಲ್ ಗೌರ್ಮೆಂಟ್ ರಜಾ ಬಂತು.
ಹೌದು ಹೌದು ಸರ್, ಹೌದು ಹೌದು ಸರ್,
ಹಾಗಾಗಿ ನಾನು ಇಲ್ಲೇ ಇದ್ದೆ, ವೆಯ್ಟ್ ಮಾಡ್ತಾ ಇದ್ದೆ ಅವ್ರು ಬರ್ತಾರೆ ಅಂತ, ಬರಲಿಲ್ಲ. ಅವರಿಗೆ ನೀವು ಪರಿಹಾರ ಕೊಡಬೇಕು ಆ ಕುಟುಂಬಕ್ಕೆ ಅಂತ ಒಂದು. ಎರಡನೇದು, ಈಗ ನಮ್ಮ ಜಿಲ್ಲೆನಲ್ಲಿ ಯಾವ ಆ ಎರಡು ಮೂರು ತಾಲೂಕು ಬಂಗಾರಪೇಟೆ, ಕೆ ಜಿ ಎಫ್ ಮತ್ತು ಮಾಲೂರು, ಇಲ್ಲಿ ಯಾವ ರೀತಿ ಎಷ್ಟು ಈ ತರ ಹಳ್ಳಗಳನ್ನ ಬಿಟ್ಟು ಹೋಗಿದ್ದಾರೆ, ದೊಡ್ಡ ದೊಡ್ಡ ಗುಣಿಗಳನ್ನ ಬಿಟ್ಟು ಹೋಗಿದ್ದಾರೆ, ಅವುಗಳನ್ನ ಮಾಹಿತಿ ತರಿಸ್ಕೊಂಡಿದ್ದೀನಿ.
ಮಾಲೂರು.
ಅವ್ರಿಗೆ ನಾವು ಬರೆದು ಇದನ್ನ ಕಂಪ್ಲೀಟ್ ವಾಪಸ್ಸು ಮುಚ್ಚುವಂತ ಕೆಲಸ ಆಗಬೇಕು. ವಾಪಸ್ ನಾರ್ಮಲ್ಸಿ ಹೆಂಗಿತ್ತು ಹಿಂದೆ, ನೀವು ಮಣ್ಣು ತೆಗಿಯೋಕೆ ಮುಂಚೆ ಭೂಮಿ ಹೇಗಿತ್ತು ಆ ರೀತಿ ಭೂಮಿನ ಹಸನ್ ಮಾಡಿಕೊಡ್ಬೇಕು. ಇಲ್ಲದೆ ಹೋದ್ರೆ ಯಾವುದಾದ್ರೂ ಈ ರೀತಿ ತೊಂದರೆಗಳಾದಾಗ ಎನ್ ಎಚ್ ಎ ಮೇಲೆ ನಿಮ್ಮ ಮೇಲೆ ನಾನು ಕ್ರಿಮಿನಲ್ ಕೇಸ್ ಹಾಕ್ತೀನಿ ಅನ್ನೋ ಕೂಡ ನಾನು ಅವ್ರಿಗೆ ಹೇಳಿದ್ದೀನಿ.
ಹೌದು ಸರ್.
ಸೊ ಅಷ್ಟು ಸುಲಭವಾಗಿ ಹಿಂದೆ ಬಿಟ್ಬಿಟ್ಟಿದ್ದಾರೆ.
ಇದು ಮೊನ್ನೆ ಕೆ ಜಿ ಎಫ್ ಆದಾಗಲೇ ನನ್ನ ಗಮನಕ್ಕೆ ಬಂದಿದ್ದು, ಅಲ್ಲಿವರೆಗೂ ನನ್ನ ಗಮನಕ್ಕೂ ಬಂದಿಲ್ಲ. ಹಾಗಾಗಿ ಈಗ ನಾನು ಅದೆಲ್ಲ ರೆಕಾರ್ಡ್ ಮಾಡಿಸಿ, ಈಗ ಉದಾಹರಣೆಗೆ ಕೆ ಜಿ ಎಫ್ ನಲ್ಲಿ ಆ ಥರ ಎಷ್ಟು ಗುಂಡಿಗಳಿರ್ಬೋದು ಹೇಳ್ತಾ ಇಲ್ಲ ನಮಗೆ, ತಹಶೀಲ್ದಾರ್ ಹತ್ರ ಮಾಹಿತಿ ಇಲ್ಲ.
ಏ ಮಾತಾಡೋಗಿರೋ
ಸೊ ಅದನ್ನು ತರಿಸ್ಕೊಂಡು ನಾನು ಅದು ಕ್ರಮ ಇವತ್ತು ನಾಳೆ ಒಳಗಡೆ ತಗೋತೀನಿ.
ನನ್ನ ಪ್ರಾಣ ತಿಂದರೆ
ಆದಷ್ಟು ಇಲ್ಲಿ ನಮ್ಮ ಜಿಲ್ಲೆಯ ರೈತರುಗಳಿಗೆ ಅನ್ಯಾಯ ಆಗೋದಿಲ್ಲ, ಅದನ್ನು ಪ್ರೊಟೆಕ್ಟ್ ಮಾಡೋಕ್ಕೆ ಏನು ಮಾಡಬೇಕು, ರಕ್ಷಣೆ ಮಾಡಲಿಕ್ಕೆ ಅಷ್ಟೂ ಕೆಲಸವೂ ಕೂಡ ಜಿಲ್ಲಾಡಳಿತ ನಿಮ್ಮ ಪರ ಇರುತ್ತೆ, ಸರ್ಕಾರ ನಿಮ್ಮ ಪರ ಇರುತ್ತೆ. ಅದು ನನ್ನ ಜವಾಬ್ದಾರಿ. ಅವರು ಒಪ್ಕೊಂಡಿದ್ದಾರೆ.
ಅವ್ರಿಗೆ ಮಾಡಿಸ್ಬೇಕು ಸರ್. ಹೌದು ಸರ್.
ಅವತ್ತು ಅರ್ಚನಾ ಒಪ್ಕೊಂಡು ನೆಕ್ಸ್ಟ್ ಡೇ ಬರ್ತೀನಿ ಅಂತ ಹೇಳಿದವ್ರು ಬರಲಿಲ್ಲ.
ಹ್ಞೂ ಸರ್.
ಅದನ್ನೇ ಹೇಳ್ತಿರೋದು, ಮೊದಲು ಪರಿಹಾರ, ಆಮೇಲೆ ಅವ್ರ ಮೇಲೆ ಕ್ರಮ, ಅದನ್ನು ಮಾಡಿಸ್ತೀನಿ ನಾನು.
ಆಮೇಲೆ ಜಂಟಿ ಸಭೆಗೆ
ಸರ್, ಈಗ ಜಂಟಿ ಸಭೆ ಯಾವ
ಅಥವಾ ನಾಡಿದ್ದು ಈಗ ಏನಾಗಿದೆ, ನಿಮ್ಮನ್ನು ಕರೆಸ್ತೀನಿ. ಮೊದಲು ನನಗೆ ಅವರು ಮಾಹಿತಿ ಕೊಡ್ಲಿ. ಅವರು ಈಗ ಏನಾಗ್ತಾ ಇದೆ, ನೀವ್ ಹೇಳ್ತಿರೋ ಮಾಹಿತಿಗೂ ಅವ್ರು ಹೇಳ್ತಿರೋ ಮಾಹಿತಿಗೂ ಮಧ್ಯದಲ್ಲಿ ಹೊಂದಾಣಿಕೆ ಆಗ್ತಾ ಇಲ್ಲ.
ಸರಿ.
ಅವ್ರು ನಾವು ಮಾಡಿದೆ ಸರಿ ಅಂತ ಅವ್ರು ಹೇಳ್ತಿದ್ದಾರೆ. ಅದಕ್ಕೆ ನಂಗೆ ದಾಖಲೆಗಳು ಕೊಡಿ. ನಮ್ಮ ಜಿಲ್ಲೆಯ ರೈತರ ಮೇಲೆ ನಾವು ಅರಣ್ಯ ಕೊಡಿ ಅಂತ ಕೇಳ್ತಿಲ್ಲ, ನಮ್ಮ ಭೂಮಿ ನಮ್ ಕೊಡಿ ಅಂತ ನೀವೇನ್ ಕೇಳ್ತಾ ಇದ್ದೀರಲ್ಲ, ಅದ್ರ ಬಗ್ಗೆ ಅವ್ರ ದಾಖಲೆ ಕೇಳಿದ್ದೀನಿ. ನಾಳೆ ಅಥವಾ ನಾಡಿದ್ದವ್ರ ಜೊತೆ ಕರೆಸಿ ಎಲ್ಲ ಡಿ ಸಿ ಎಫ್ ಮತ್ತು ಅವ್ರ ಎ ಸಿ ಎಸ್ಗಳೆಲ್ಲ ಕರೆಸಿ ನಾನು ಅದು ಮಾತಾಡಿ ಆನಂತರ ನಾನು ಒಂದು ಸಭೆ ಮಾಡ್ತೀನಿ.
Thank you.
But ನಾಡಿದೊಳಗಡೆ ನನಗೊಂದು ವರದಿ ಬಂದ್ಬಿಡ್ತದೆ, ಎಲ್ಲಿದೆ ಏನಿದೆ.
ಸರಿ ಸರ್.
ನಿಮ್ಮ ಜಾಗಕ್ಕೆ ನೀವು ಹೋಗಿ, ರೈತರೇನು ಅಲ್ಲಿ ಒತ್ತುವರಿ ಮಾಡಕ್ ಬರೋದಿಲ್ಲ, ಅವ್ರ ಜಾಗ ಅಂತ ಏನು ಸರ್ಕಾರದಿಂದ ಮಂಜೂರಾಗಿದೆ, ಅದಕ್ಕೆ ಸದ್ಯಕ್ಕೆ ನೀವು ಯಾವುದೇ ರೀತಿ ತೊಂದರೆ ಕೊಡಬಾರ್ದು ಅನ್ನೋದು ಅವತ್ತಿನ ಮೀಟಿಂಗ್ನಲ್ಲಿ ನಾನು ಅವರಿಗೆ ಹೇಳಿದೆ.